ಇನ್ನೇನಾದ್ರೂ ಫಂಕ್ಷನ್ಸ್ ಆದ್ರೆ ಅಥವಾ ಗೌರಿ ಹಬ್ಬ ಆ ತರದ್ ಏನಾದ್ರೂ ಆದ್ರೆ ಎಲ್ಲಾನು ಇಲ್ಲೇ ಹಿಂಗ್ ಕೂತ್ಕೊಂಡು ಬ್ಯಾಕ್ ಗ್ರೌಂಡ್ ಇದ್ ಬರ್ಲಿ ಅಂತ ಫೋಟೋಸ್ ತೆಗಿಯೋ ಫಂಕ್ಷನ್ ಆ ತರ ಆಗ್ತಾ ಇತ್ತು ಇಲ್ಲಿ. ಇಲ್ಲಿಂದ ಒಂದು ರೂಮು, ಎಲ್ಲಾ ಬಾಗ್ಲುನು ನೋಡಿ ತುಂಬಾ ಆ, ಒಂಥರ ಚಿಕ್ಕದಾಗಿದೆ. ನಾವ್ ಹಿಂಗ್ ಬಂದ್ರೆ ಹೊಡಿಯತ್ತೆ. ಇದು ಅವಾಗಿಂದನುವೆ ಟೈಟು ಆಗಿಲ್ಲ, ಲೂಸು ಆಗಿಲ್ಲ, ಹಿಂಗೆ ನೀಟಾಗಿದೆ. ಇದು ಇದೆ. ಇಲ್ಲಿಂದ ಈಚೆ ನೋಡ್ಬೋದಾಗಿತ್ತು ನಾವು, ಯಾರ್ ಬರ್ತಾ ಇದಾರೆ, ಯಾರ್ ಹೋಗ್ತಾ ಇದಾರೆ, ಯಾರು ಮಾರಕ್ ಬಂದ್ರೆ ಇಲ್ಲೇನೆ ಕರಿತಾ ಇದ್ವಿ. ಇದು ಅಟ್ಟ. ಇಲ್ಲಿ ಏನೇನಿದೆ, ಹಲ್ಗೆ ಏನಿದೆ ಅದ್ರ ಮೇಲಿರೋ ಜಾಗ ಪೂರ್ತಿ ಅಟ್ಟ ಇದೆ. ಸಿಂಪಲ್ ಆಗಿದೆ, ಬಟ್ ತುಂಬಾ ಚೆನ್ನಾಗಿದೆ. ಸೊ ಇದಕ್ಕೆ ಒಂದು ಡ್ರಾಯರ್ ಇದೆ. ನಾನಂತೂ ತುಂಬಾ ಸಲ ಆ ರೂಮ್ ಬಾಗ್ಲಿಂದ ಇಲ್ಲಿಂದ ಅಟ್ಟ ಹತ್ತಿರೋದು ನೆನ್ಪಿದೆ. ಇವಾಗ ಒಂದ್ಸಲ ಆಗತ್ತಾ ಅಂತ ಟ್ರೈ ಮಾಡ್ತೀನಿ. ಓ, ಇಷ್ಟ ಆಗ್ತಾ ಇರೋದ್ ನನ್ಗೆ ನೆನ್ಪಿದೆ. ನಾನು ಸಖತ್ ಹತ್ತಿದೀನಿ. ಮನೆ ಕಟ್ಟದಾಗಿಂದ ಇದೆ. ಅದೆಷ್ಟು ಕೈ ಒರಳ್ ಕಲ್ಲಲ್ಲಿ ಇಟ್ಕೊಂಡು ತಿರ್ಬಿದಾರೋ ನನ್ಗ್ ಗೊತ್ತಿಲ್ಲ. ನನ್ ಮೆಮೊರೀಸ್ ತುಂಬಾ ಇದೆ ಇದ್ರಲ್ಲಿ. ಕರೆಕ್ಟ್ ಆಗಿ ಅರ್ಧ ಮನೆ ಮುಗಿಯತ್ತೆ ನಮ್ದು, ಇನ್ನ ಅರ್ಧ ಮನೆ ಇಲ್ಲಿಂದ ಸ್ಟಾರ್ಟ್ ಆಗತ್ತೆ. ಇದು ಬೇಲ್ದ ಮರದಲ್ಲಿ ತುಂಬಾ ಬೇಲ್ದ ಹಣ್ಣು, ಬೇಲ್ದ ಕಾಯಿ ಎಲ್ಲ ಬಿಡ್ತಾ ಇತ್ತು ನೋಡಿ. ಇದು ಬಿಲ್ಪತ್ರೆ ಮರ. ಜೊತೆಗೆ ನಾವು ಅಷ್ಟೇ ತುಂಬಾ ಮನೆ ಒಳಗಡೆ ಶೆಕೆ ಆಗ್ತಾ ಇದೆ ಅನ್ನೋವಾಗೆಲ್ಲ ಬಂದು ಈ ಕಲ್ ಮೇಲ್ ಕೂತ್ಕೋತಿದ್ವಿ. ಇವಾಗ ಅದು ಗುರ್ತೆ ಹಿಡಿಯಕ್ ಆಗ್ತಾ ಇಲ್ಲ ಅದ್ ಯಾವ ಜಾಗ ಅಂತ. ಅದನ್ನ ಇಟ್ಬಿಟ್ಟು ಇಲ್ಲಿ ಹೈಡ್ ಮಾಡ್ಕೊಂಡ್ ಕೂತ್ಕೊಂಡು ಅದ್ರೊಳಗಡೆ ಅಕ್ಕಿ ಇಟ್ಟು ಪಕ್ಷಿ ಬಂದ್ರೆ ಒಬ್ರು ಇನ್ನೊಬ್ರಿಗೆ ಸಿಗ್ನಲ್ ಕೊಟ್ಟು ಹಿಡಿಯಕ್ ಟ್ರೈ ಮಾಡಿದೀವಿ. ಬಟ್ ಒಂದ್ಸಲನೂ ಅದು ಯಾವ ಹಕ್ಕಿನೂ ಸಿಕ್ಕಿಲ್ಲ. ಚಕ್ಲಿ ಹಿಟ್ ಮಾಡ್ಸಕ್ಕೆ ಆತರ ನಮ್ಮ ಅಜ್ಜಿ ಕಚ್ತಾ ಇದ್ರು. ಎಲ್ಲಾರ್ಗು ಈ ತರ ಹಳ್ಳಿ ಮನೇಲಿ ಇರಕ್ಕೆ ಅವಕಾಶ ಸಿಗಲ್ಲ, ನನಗ್ ಸಿಕ್ಕಿದೆ. ನಾನ್ ತುಂಬಾ ಲಕ್ಕಿ.